ಏನಪ್ಪ ಇದು ಈ ಪಾರ್ಟಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾಳೆ ಬಿಸಿಲಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಗಾಯ್ಸ್, ನಾನು ನಮ್ಮಮ್ಮ ಇವತ್ತು ದಾವಣಗೆರೆಗೆ ಹೋಗ್ತಾ ಇದ್ವಿ, ನಮ್ಮದು ಗೋಲ್ಡ್ ಬಿಡ್ಸ್ಕೊಂಬರೋಣ ಅಂತ ಹೇಳ್ತಾ hi hello welcome to Appi's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸ್ವಲ್ಪ ದಿನ ಲಾಗ್ ಮಾಡೋದು ಬಿಟ್ಟಿದ್ದೆ, ಸೊ ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಹೆವಿ ಬಿಸಿಲಿತ್ತು ಗಾಯ್ಸ್, ಹಾಗಾಗಿ ಪ್ಯಾರ್ಲೆಹಣ್ಣು ತಿಂತಾ ಇದ್ದೆ. ಬನ್ನಿ ನೀವು ತಿನ್ನಿರಿ ಪ್ಯಾರ್ಲೆಹಣ್ಣ ಅಂತ ಹೇಳ್ತಾ ಬಂದು ನೋಡಿದರೆ ದಾವಣಗೆರೆಯಲ್ಲಿ ರೋಡನ್ನ ಸರಿ ಮಾಡ್ತಾಯಿದ್ರು, ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಮಾಡ್ತಾಯಿದ್ರು ರೋಡನ್ನ. ಸೊ ಹಾಗಾಗಿ ನಮ್ಮ ಬರ್ತಾ ಬರ್ತಾ ನಮ್ಮ ದಾವಣಗೆರೆ ಸ್ಮಾರ್ಟ್ ಸಿಟಿ ಇನ್ನೂ ಹೆಚ್ಚು ಬೆಳೀತಾ ಇದೆ. ಹೀಗೆ ಬೆಳೀಲಿ ಅಂತ ಹಾರೈಸ್ತಾ ನಮ್ಮ ದಾವಣಗೆರೆನೂ ಕೂಡ ಒಂದು ಬಿಗ್ ಬಿಗ್ ಇನ್ನೂ ಬಿಗ್ಗು ಸ್ಮಾರ್ಟ್ ಸಿಟಿ ಆಗಬೇಕು ಅಂತ ಅಂತ ಹೇಳ್ತಾ ನಾವು ಇವಾಗ ಮಂಡಿಪೇಟೆ ಹತ್ರ ಬಂದ್ವಿ ಗಾಯ್ಸ್. ಇದೇ ಗಡಿಯಾರ ಕಂಬದ ಹತ್ರ ಮಂಡಿಪೇಟೆ ಅಂತ. ಏನೇ ಹೇಳ್ರಿ, ನಮ್ಮ ದಾವಣಗೆರೆ ಬಿಟ್ಟರೆ ಎಲ್ಲೂ ಹೇಳಬೇಡ್ರಿ ಕಣ್ರಿ. ಬಟ್ಟೆಗಾಗಲಿ ಎಲ್ಲ ಏನೇ ಥಿಂಗ್ಸ್ ಆದರೂ ಒಳ್ಳೆ ಚೆನ್ನಾಗಿ ಅಂತಲೇ ಹೇಳ್ತೀನಿ. ಊಟಕ್ಕೂ ಎ ಒನ್ ಅಂತಲೇ ಹೇಳ್ತೀನಿ ನಮ್ಮ ದಾವಣಗೆರೆ ಅಂತ ಹೇಳ್ತಾ ಬರ್ತಾ ಇರಬೇಕಾದ್ರೆ ಹಾಗೆ ನನ್ನ ಕಣ್ಣಿಗೆ ನನ್ನ ಫೇವ್ರೇಟ್ ಸ್ಟಾಲ್ ಬಂದುಬಿಟ್ಟು ಚಾಟ್ ಸ್ಟಾಲು ಗೋಲ್ಗಪ್ಪ ಕಣ್ಣಿಗೆ ಕಾಣ್ತು. ಸೊ ತಿನ್ನೋಣ ಅಂತ ಹೊರಟಿದ್ದೆ, ಬಿಡು ಆಮೇಲೆ ತಿನ್ಕೊಂಡು ಬರೋಣ, ಇವಾಗ ಫಸ್ಟೇ ತಿಂದು ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಕೊಂಡು ಇದೆ ನೋಡಿ Udupi stall, Udupi hotel near ಇದೆ ಅಂತ ಹೇಳ್ತಾ ರಾಮ್ ಜ್ಯುವೆಲ್ಲರಿಗೆ ಬಂದ್ವಿ. ಇಲ್ಲಿ ನಾನು ಗೋಲ್ಡ್ ಹಾಕಿದ್ದೆ ಒಂದು ನೆಕ್ಲೆಸ್ಸು, ಸೊ ಹಾಗಾಗಿ ಅದನ್ನು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಇವ್ರ ಅಂಗಡೀಲಿ ತುಂಬಾ ಚೆನ್ನಾಗಿ ರೆಡಿನೂ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಗೋಲ್ಡ್ ಮಾತ್ರ. ಗೋಲ್ಡ್ ಆಗಿರ್ಬೋದು ಬೆಳ್ಳಿ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ ಗಾಯ್ಸ್. ಯಾರೆಲ್ಲ ನನ್ನ ಲಾಗ್ ನೋಡ್ತಾ ಇದ್ದಾರೋ ಪ್ಲೀಸ್ ಗೌಡ್ರು ಜಯದೇವಪ್ಪ ಅಂಗಡಿ ಮಂಡಿಪೇಟೆ ಹತ್ರ ಆಪೋಸಿಟ್ ನಿಯರ್ ರಾಮ್ ಜ್ಯುವೆಲ್ಲರಿ ಅಂತ ಇರುತ್ತೆ, ಅಲ್ಲಿ ಹೋಗ್ರಿ ಅಂತ ಹೇಳ್ತಾ ಹಾಗೆ ರವಿತೇಜದಲ್ಲಿ ಆಫರ್ ಬಿಟ್ಟಿದ್ದಾರೆ ಅಂತ ಅಂತ ಹೋದ್ವಿ ಗಾಯ್ಸ್. ನೋಡಿದ್ವಿ, ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಮತ್ತು ಹಂಗೆ ಚನ್ನಬಸಪ್ಪನ ಅಂಗಡಿಗೆ ಬಂದ್ವಿ ಗಾಯ್ಸ್. ಚನ್ನಬಸಪ್ಪನ ಅಂಗಡೀಲಿ ನೋಡೋಣ ಅಂತ ನೋಡಿದ್ವಿ, ಹೆವಿ ರಶ್ ಇತ್ತು, ಬಟ್ ಸ್ಟಿಲ್ ಚಾ ಯಾಕೋ ಇಷ್ಟ ಆಗಲಿಲ್ಲ, ಸ್ವಲ್ಪ ತೊಗೊಂಡ್ಲಿಲ್ಲ ಅಂತ ಹೇಳ್ತಾ ಅಲ್ಲ ಹೊಟ್ಟೆ ಗುರ್ರ್ ಅಂತ ಇತ್ತು. ಬನ್ನಿ ಬೆಣ್ಣೆ ದೋಸೆ ತಿನ್ನೋಣ ಅಂತ ಬಂದ್ವಿ. ನಾನು ನಮ್ಮ ಮಮ್ಮಿ ಓಪನ್ ದೋಸೆ ತಗೊಂಡ್ವಿ. ವೀರೇಶ್ವರ ಹೋಟೆಲ್ ಅಂತ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಇದು ಚನ್ನಬಸಪ್ಪನಿಗೆ ಅದು ಅಂಗಡಿ ಪಕ್ಕನೇ ಇದೆ ಅಂತ ಹೇಳ್ತಾ ತಿನ್ಕೊಂಡು ಹೊಟ್ಟೆ ಫುಲ್ ಮಾಡ್ಕೊಂಡು ಹೋಗ್ತಾ ಇರುವಾಗ ತೊಗೊಂಡ್ವಿ ಗೋಲ್ಡ್ ತೊಗೊಂಡು ನೋಡ್ಕೊಂಡು ಶಾಪಿಂಗ್ ಮುಗೀತು. ಮುಗಿಸ್ಕೊಂಡು ಹೋಗ್ತಾ ಹಂಗೆ ಲೈಟಾಗಿ ನಮ್ಮ ಪಾನಿಪುರಿ ತಿನ್ಕೊಂಡು ಸೊ ಹೋಗೋಣ ಅಲ್ಲ ಲೇಟಾಗಿತ್ತು ಅಂತ ಹೊರಟ್ವಿ. ಒಂದು ಬಸ್ ಇದ್ದಿಲ್ಲ ಗೈಸ್, ಆಟೋನೇ ಗತಿ ಅಂತ ಆಟೋಗೆ ದುಡ್ಡು ಕೊಟ್ಟು ಬಂದ್ವಿ. ಅಲ್ಲಿ ನೋಡಿದ್ರೆ ಅದರಲ್ಲೂ ಸ್ವಲ್ಪ ಜಾಗ ಇದ್ದಿಲ್ಲ ಅಂತ ಹಂಗೆ ಹರಿಹರಕ್ಕೆ ಬಂದ್ವಿ. ಹರಿಹರದಲ್ಲಾದರೂ ಬಸ್ ಸಿಗುತ್ತೇನೋ ಅಂತ ಬಂದರೆ ನೋಡಿ ಗಾಯ್ಸ್, ಈ ಪಾರ್ಟಿ ಜನ ಅವರೇ ಸಖತ್ತಾಗಿ ಜನ ಇದ್ದರು, ತುಂಬ ರಶ್ ಇತ್ತು. ಶಿವಮೊಗ್ಗ ಅಂತೂ ವಿಚಿತ್ರ ವಿಚಿತ್ರ ಜನಗಳೆಲ್ಲ ನಿಂತ್ಬಿಟ್ಟಿದ್ರು ಯಪ್ಪ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಲಾಗ್ನ ನೋಡ್ತಿದ್ದೀರೋ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬಾಯ್.